ನಕಲಿ ದಾಖಲೆಗಳ ಸೃಷ್ಟಿಸಿ ಕಬಳಿಕೆ ಆರೋಪ. ಕೋಲಾರ ನಗರಸಭೆ ಕಚೇರಿ ಎದುರು ಅಂಬೇಡ್ಕರ್ ಸೇವಾ ಸಮಿತಿ ವತಿಯಿಂದ ಪ್ರತಿಭಟನೆ. ಅಂಬೇಡ್ಕರ್ ಸೇವಾ ಸಮಿತಿ ಸಂಸ್ಥಾಪಕ ಅಧ್ಯಕ್ಷ ಕೆಎಂ ಸಂದೇಶ್ ನೇತೃತ್ವದಲ್ಲಿ ಪ್ರತಿಭಟನೆ. ಕೋಲಾರ ನಗರ ವ್ಯಾಪ್ತಿಯಿಂದ ಕೀಲುಕೋಟೆ ಬಡಾವಣೆಯಲ್ಲಿ ದಲಿತರ ನಿವೇಶನಗಳು ಕೆಲವು ಭೂ ಮಾಫಿಯಾ ಒತ್ತುವರಿ ಮಾಡಿಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ದಲಿತರ ಹೆಸರಿಗೆ ನಿವೇಶನಗಳ ಹಕ್ಕುಪತ್ರ ವಿತರಣೆ ಮಾಡಲಾಗಿತ್ತು. ಕೆಲವು ಭೂ ಒತ್ತುವರಿದಾರರು ದಲಿತರ ನಿವೇಶನಗಳ ನಕಲಿ ದಾಖಲೆ ಸೃಷ್ಟಿಸಿ ಒತ್ತುವರಿ ಮಾಡಿಕೊಂಡಿದ್ದಾರೆ. ಭೂ ಒತ್ತುವರಿದಾರಿಕೆಗೆ ನಗರಸಭೆ ಕೆಲವು ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಕೂಡಲೇ ಜಂಟಿ ಸರ್ವೆ ನಡೆಸಿ ದಲಿತರ ನಿವೇಶನಗಳಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ನಗರಸಭೆ ಅಧಿಕಾರಿಗಳಲ್ಲಿ ಅಂಬೇಡ್ಕರ್ ಸೇವಾ ಸಮಿತಿ ಕಾರ್ಯಕರ್ತರು ಒತ್ತಾಯ ಮಾಡಿದ್ದಾರೆ.
ಇವತ್ತು ನಗರಸಭೆಯಲ್ಲಿ ನಡೀತಾ ಇರೋಂತಹ ಅಧಿಕಾರಿಗಳು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಜೊತೆಗೆ ಏನಂದ್ರೆ ಬಡವ್ರಿಗೆ ನೋಡಿ, ಇಂಥ ತೀರಾ ಬಡವ್ರಿಗೆ ಯಾರಿದ್ದಾರೆ ನೋಡಿ, ಇಂಥ ಬಡವ್ರಿಗೆಲ್ಲ ಅನ್ಯಾಯ ಆಗ್ತೈತೆ. ಜೊತೆಗೆ ಒಂದು ಸರ್ವೆ ಹಾಕ್ರಿ ಅಂದ್ರೆ ಇಲ್ಲಿ ತನಕ ಸರ್ವೆಗೆ ಹಾಕಿಲ್ಲ. ಸಿವಿಲ್ ವ್ಯಾಜ್ಯ ಅಂತ ಹೇಳ್ಬಿಟ್ಟು ಹೇಳಿ ಕಳ್ಸಿದ್ರು. ಸಿವಿಲ್ಗೆ ಮತ್ತೆ ಇವ್ರಿಗೆ ಸಂಬಂಧ ಇರೋದು, ಸಿವಿಲ್ಗೆ ಪೊಲೀಸ್ನವ್ರಿಗೆ ಸಂಬಂಧ ಇಲ್ಲ ಅಲ್ವಾ? ಇದಕ್ಕೆ ಸಂಬಂಧಪಟ್ಟಂಗೆ ಸರ್ವೆ ಮಾಡಿಸ್ಬೇಕು. ಏನೋ ನಮ್ಮ ಕೀಲ್ಕೋಟೆ ಬಡಾವಣೆ ಜಯರಾಮಪ್ಪನವ್ರ ನಿವೇಶನ ಮತ್ತೆ ಪ್ರಮೀಳಮ್ಮನವ್ರ ನಿವೇಶನ ಸರ್ವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅರ್ಜಿ ಹಾಕಿದ್ವಿ. ಡಿ ಸಿ ಅವರು ಕೂಡ ಕಾನೂನು ಪ್ರಕಾರ ಕ್ರಮ ಕೈಗೊಳ್ರಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಯೋಜನಾ ನಿರ್ದೇಶಕರು ಕೂಡ ಅದೇನೆ ಇವ್ರಿಗೆ ಡೈರೆಕ್ಷನ್ಸ್ ಮಾಡಿದ್ರು. ಆದ್ರೂ ಸರ್ವೆಗೆ ಅರ್ಜಿ ಹಾಕಿದಿಲ್ಲ. ಅದಕ್ಕೆ ಸಂಬಂಧಪಟ್ಟಂಗೆ ಸರ್ವೆ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಗರಸಭೆ ಎದುರು ಪ್ರತಿಭಟನೆ ಮಾಡಿದ್ವಿ. ಮಾನ್ಯ ಯೋಜನಾ ನಿರ್ದೇಶಕರಾದಂತಹ ಮೇಡಮ್ ಅವರು ಬಂದು ಮನವಿ ತಗೊಂಡು ಇವತ್ತು ಇನ್ನೇನು ಕೆಲವೇ ದಿನಗಳಲ್ಲಿ ಸರ್ವೆ ಮಾಡಿಸ್ತೀವಿ ಅಂತ ಬಿಟ್ಟು ಹೇಳಿದ್ದಾರೆ. ಇವತ್ತು ನಾವು ಮಾಡಿರೋಂಥ ಹೋರಾಟ ಯಶಸ್ವಿಯಾಗಿದೆ sir. Thank you so much. Jai Bhim.